ಇಷ್ಟಕೊಂಡ ಹೂವಾಗಿದ್ದು ನಶಿನ ಗೆದ್ದು ಯಾವಾಗ ಹರ್ಕೊಂಡು ಹೋಗಿದ್ದಾಳ? ಆಕೆ ಕೈ ಕತ್ತರಿಸ್ಲಿ, ಕೈಗಟ್ಟಲ ಅಕ್ವಾ ಹೊಡಿಲಿ. ತಡಿ ಮಾಡ್ತೀನಿ. ಬಡ ಬಡ ಇದು ತಂತಿ ಬೇಲಿ ಹಾಕಿಸಿ ಅದಕ್ಕೆ ಕರೆಂಟ್ ಕೊಡಿಸ್ಬಿಡ್ತೀನಿ. ಹಾ, ಅದನ್ನ ದಾಟ್ಕೊಂಡು ಹೆಂಗ್ ಬರ್ತಾರ ನೋಡ್ತೀನಿ. ಕಷ್ಟಪಟ್ಟು ನಾ ಗಿಡ ಬೆಳೆಸಿ ನಾ ಇಟ್ರೆ ಯಾವಕ್ಕೆ ಲಡಿವಿ ಬಂದು ಹೂ ಹರ್ಕೊಂಡು ಹೋಗ್ಕಳ. ಏನು ಉಚ್ಚಿ ಹೋದ್ ಬೆಳೆಸಿದ್ದಾರ ನಾ ಗಿಡ? ಮಾಡ್ತೀನಿ. ಹ್ಮ್, ಇವತ್ತ ಮಾಡ್ತೀನಿ ತಡಿ ಅದನ್ನ. ಅವಲನ ಹಾ, ಬದ್ನಿಕಾಯಿ ಸತ್ಯಕರ ಹರ್ಕೊಂಡು ಹೋಗ್ಯಾರ ಪಾಪ ನಮ್ಮ ಹನಿಮಿ. ಬದ್ನಿಕಾಯಿ, ಹಾಗಲಕಾಯಿ, ಆ ಚೌಳಿಕಾಯಿ ಗಿಡ ಒಟ್ಟು ಹಾಕೈತಿ. ಹಾ, ಇವ್ರ ಲಡಿವ್ಯಾರ ಬಂದ್ ಬಂದು ಹರ್ಕೊಂಡ್ ಹೊಂಟಾರ ನನ್ನ ಮನಿ ಮುಂದ ಬಂದು. ಎಟ್ಟರ ಧೈರ್ಯ ಇರ್ಬೇಕು. ಬರ್ರಿ ಬರ್ರಿ, ಮಾಡ್ತೀನಿ ಬರ್ರಿ. ನಮ್ಮ ಮಾವನ್ ಮಕ ನೋಡ್ಲಾರ್ದ ನಿದ್ದಿನ ಬರಂಗಿಲ್ಲ ಯವ್ವ. ಆ ಇದೊಂದು ಸಾರಿ ಸಾತ್ ಶನಿಗತಿ ನನಗ ಬೆನ್ ಹತ್ತಿ ಬಿಟ್ಟತ್ ನಮ್ಮ ಅತ್ತಿ. ಈಕಿ ಕಣ್ ತಪ್ಪಿಸಿ ಹಂಗಾರ ಒಳಗ್ ಹೋಗಿ ನನ್ನ ಮಾವನ್ ಮಕ ನೋಡ್ಕೊಂಡ್ ಬಂದ್ಬಿಡ್ತೀನಿ. ನಮ್ಮ ಮಾವ ಆ, ವಂಶ ಉದ್ಧಾರ ಮಾಡುವ ಹನುಮಂತಿ ಅಂತೇಳಿ ತಾನು ಎಲ್ಲಿ ವಂಶ ಉದ್ಧಾರ ಮಾಡಕ್ ಹೋಗ್ಯಾನ ಏನೋ ನಮ್ಮ ಮಾವ. ನಡು ನೀರ ಕೈ ಕೊಟ್ಟು ಹೋದ. ಅತ್ತ ಹೊಳ್ ನಿಂತಾಳ ನಮ್ಮ ಅತ್ತಿ. ಬಡಗ್ರ ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತೀನಿ ನಮ್ಮ ಮಾವನ. ಹೂವ ಇದ್ರ ಬಕ್ ಬಾ ಹೊಡಿಲಿ. ಆ ಹೊರಗ ಕಿಲಿ ಹಾಕೈತಲ್ಲ ಯವ್ವ, ಹೆಂಗ್ ಮಾಡ್ಲಿ ನಾನು? ಪಾಪ ನಮ್ಮ ಮಾವ ಊಟನಾರ ಹಾಕ್ಯಾಳಿ ಇಲ್ಲ ಅಂತ ಕರುಣ ಗಿಡಗಳ ಯವ್ವ ಈಕಿ. ಏನ್ ಮಾಡ್ಬೇಕು? ಏನಾರ ಒಂದು ಮಾಡಬೇಕು, ಇಲ್ಲ ಅಂದ್ರ ನನ್ನ ಜೀವಕ್ಕೆ ಸಮಾಧಾನ ಇಲ್ರಿ ಯವ್ವ. ನಮ್ಮ ಮಾವ ನನಗೋಸ್ಕರ ತಂಬುಳ್ಸಕತ್ತತಿ. ಮಾವ ಮಾವ,
ಹನಿಮಿ, ಹನಿಮಿ ಬಂದೆ ಅಲ್ಲಿ ನೀನು? ಹನಿಮಿ, ನನ್ಗ ನಿನ್ ಮಕ ನೋಡ್ಬೇಕ ಅನ್ಸಕತ್ತತ್ಲೇ ಹನಿಮಿ. ರಾತ್ರಿ ಎಲ್ಲಾ ನಿದ್ದೆ ಬಂದಿಲ್ಲ ಹನಿಮಿ ನನಗ.
ನನಗೂ ನಿದ್ದೆ ಬಂದಿಲ್ಲ ಮಾವ, ನಿದ್ದೆ ಬಂದಿಲ್ಲ ಮಾವ, ನಿದ್ದೆ ಬಂದಿಲ್ಲ. ರಾತ್ರಿ ಎಲ್ಲ ನಿನ್ ನೆನಪು ಬಂದು ನಿದ್ದೆ ಬಂದಿಲ್ಲ.
ಹನಿಮಿ, ನಾನ್ ನಿನ್ ಮಕ ನೋಡ್ಬೇಕಂದ್ರ ಕೆಣಕಿ ಎಲ್ಲಾ ಹಾಕ್ಬಿಟ್ಟಾಳ ನಮ್ಮವ್ವ. ಹನಿಮಿ, ನಿನ್ ಮಕ ನೋಡ್ಬೇಕ್ಲೇ ಹನಿಮಿ ನಾನ.
ನನಗೂ ಹಂಗಾಗೈತೆ ಮಾವ. ನಿನ್ನ ಮಕ ನೋಡ್ಲಿಕ್ಕೆ ನನಗೂ ಸಮಾಧಾನನೇ ಇಲ್ಲ. ಏನಾರ ಮಾಡ್ಬೇಕು. ಇವತ್ತು ನಿನ್ನ ಮಕ ನೋಡ್ಲಿಕ್ಕೆ ನಾ ಸತ್ತು ಹೋಗ್ತೀನಿ ಮಾವ. ನೀ ಓಡೋಕೆ ಅಂತೇಳಿ ಮಾವ ನಿಮ್ಮ ಅವ್ವ ಹೊರಗಿಂದ ಕದ ಹಾಕಿ ಗಾಸಂಟದಾಗ ಕಿಲಿ ಸಿಗಿಸ್ಕೊಂಡಾಳ ಮಾವ. ಅಯ್ಯೋ, ಏನ್ ಮಾಡ್ಲಿ ದೇವ್ರ ನಾನು?
ಹನಿಮಿ, ನಿನ್ ಬಿಟ್ಟಿರಕ್ ಆಗಂಗಿಲ್ಲಲೇ ಹನಿಮಿ.
ಮಾವ, ಹಿಂಗತಿ ಆದ್ರೆ ಕೆಲಸ ಆಗಂಗಿಲ್ಲ. ತಡಿ. ಹ್ಮ್, ನಾನು ಮೆತ್ತಗೆ ಇದ್ನಿ ಅಂದ್ರ ಈಕಿ ನನ್ನ ಜಿಗಟ ಹಾಕಿ ರೊಟ್ಟಿ ಮಾಡ್ತಾಳ. ಈಕಿನೇನಿಲ್ಲ, ನಾನ್ ಜಿಗಟ ಹಾಕಿ ರೊಟ್ಟಿ ಮಾಡ್ತೀನಿ. ನನ್ನ ಕಣ್ಣಾಗ ಬಳ್ಳಾಡ್ಸಕ್ ಬಂದ ಈಕಿ ಕಣ್ಣ ಬಳ್ಳಾಡಿಸ್ಲಿಕ್ಕ ಅಂದ್ರ ನಾನನ್ನ ಅಯ್ಯ ನೋಡಕಂತೆ. ನೀನ್ ಹೆಂಡ್ತಿನ ಅಲ್ಲ, ನಿಮಿನ ಅಲ್ಲ ನೋಡಕಂತೆ. ಇಬ್ರು ಗಂಡ ಹೆಂಡ್ತಿನ ಬೇರೆ ಮಾಡ್ತೀಯ? ನಾ ಏನೋ ನಿಷ್ಠಾದಿಂದ ಹೋಗ್ಬೇಕಂತ ಮಾಡಿದ್ದೆ. ಹ್ಮ್, ಆ ಆಟದಾರಿ ಎಲ್ಲ ತುಳಿಬಾರ್ದು, ತಾಯಿ ಮಗನ ಬೇರೆ ಮಾಡಬಾರ್ದಂತೆ ನಾ ಅನ್ಕೊಂಡ್ರ ನನ್ನ ಕಣ್ಣಾಗ ಬಳ್ಳಾಡ್ಸಕತ್ತಾಳ ಈಕಿ. ಈಕಿ ರೊಕ್ಕನ ಮುಖ್ಯ ಆತು. ತಡಿ ಮಾಡ್ತೀನಿ ನಿನ್ನ. ನಾಲ್ಕು ದಿನ ನನ್ನ ಗಂಡನ ಕರ್ಕೊಂಡು ಹನಿಮೂನ್ ಮಾಡಿ ಬರ್ತೀನಿ, ನೋಡ್ತಿರು. ಹ್ಮ್, ನಮ್ಮ ಅತ್ತಿ ಕತಿ ಮುಗೀತು.
ಗೋವಿಂದ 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 ಹರಿ ಗೋವಿಂದ, ನಮ್ಮ ಅತ್ತಿ ಕತೆ ಮುಗಿತು ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ. ಅಪ್ಪ ದೇವ್ರ, ನನ್ನ ತಪ್ಪು ತಿಳ್ಕೊಳಕ್ ಹೋಗ್ಬೇಡಪ್ಪ. ಹ್ಮ್ ನನಗೆ ಯಾವ ಶಿಕ್ಷೆನೂ ಕೊಡಕ್ ಹೋಗ್ಬೇಡ. ಏನ್ ಮಾಡುದು, ನಮ್ಮ ಅತ್ತಿ ನನ್ನ ನನ್ನ ಗಂಡನ್ನ ನೋಡ್ತಿಲ್ಲ, ಅವ್ನ್ ಬ್ಯಾರೆ ಮಾಡಿದ್ಲು. ಮತ್ತೆ ಎಷ್ಟು ದಿನ ಅಂತೇಳಿ ದೂರ ದೂರ ಇರೋಣ. ಅದಕ್ಕಪ್ಪ ದೇವ್ರ, ಹ್ಮ್ ನಾನು ಏನು ತಪ್ಪು ಮಾಡಿಲ್ಲ, ನಿನ್ನ ಉಂಡಿಗೆ ತಪ್ಪು ಕಾಣಿಕೆ ತಂದು ಹಾಕಿನಪ್ಪ ದೇವ್ರ, ಕ್ಷಮಿಸ್ ನನ್ನ. ಆ ಸಿಕ್ತ ಕಿಲಿಕೈ, ಸಿಕ್ಕ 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 ಕಿಲಿಕೈ ಸಿಕ್ತು. ಏನ್ ಮಾಡುದ್ರಿ, ತಪ್ಪು ತಿಳ್ಕೊಬೇಡ್ರಿ ನೀವು ಹತ್ತಿನ ಬಡದು ಅಂತೇಳಿ. ಹ್ಮ್ ನಾನು ಏನೋ ಹೋಗ್ಲಿ ಬಿಡು ಅಂತೇಳಿ ನಿಷ್ಠಾದಿಂದ ಜೀವನ ಮಾಡಕ ಹೋದ್ರ ಹೊಳ್ಳಿ ನನಗ ಬಗನಿ ಊಟ ಇಡಕ್ ಬಂದ್ಲ ನಮ್ಮ ಅತ್ತಿ. ಬಿಟ್ರೆ ಬಿಟ್ಟೆ ನಾನು. ಹ್ಮ್ ಹಿಂಗತಿ ಆದ್ರ ನಮ್ಮ ಸಂಸಾರ ಯಾವಾಗ ಸಾಗುದು, ನಾ ಯಾವಾಗ ಜೀವನ ಮಾಡುದು? ಮತ್ತೆ ಇಂಥವ್ರಿಗೆ ಹೆಂಗ ಬುದ್ಧಿ ಕಲಿಸ್ಬೇಕು? ಮತ್ತೆ ಹನಿಮ್ ಹಿಂಗತಿ ಮಾಡ ಅಂತ ತಿಳ್ಕೊಬೇಡ್ರಿ ನೀವು. ನಾ ಏನ್ ಸಾಯ್ ಹೊಡೆದಿಲ್ರಿಪ್ಪ. ಹ್ಮ್ ನಮ್ಮ ಮಾವ ಯಾಕೆ ಕೊಟ್ಟಿದ್ದೇನ್ರಿ ಇಂತಲೇ ಒಂದ್ ಏಟ್ ಬಡ ಬಿಟ್ರೆ ಮೂರ್ ತೊಕ್ಕಳ ಅಂತೇಳಿ ಮತ್ತ ಮೂರ್ ತಗೋಂಗ್ ಮಾಡಿ ನಾನು. ನೀವು ತಪ್ಪು ತಿಳ್ಕೊಂಡ್ರಿ. ಮತ್ತ ನಿಮ್ಮ ಅತ್ತಿಯರ್ ಮ್ಯಾ ಪ್ರಯೋಗ ಮಾಡ್ರಿ ಅವ್ವ. ಹ್ಮ್ ಎಲ್ಲಾರು ಮತ್ತ ನಾನು ಬಂದು ಹಾಕಿಕೊಂಡ್ಬಿಡ್ತಾರ. ಹ್ಮ್ ನಾ ಮಾಡ್ದಂಗ ನೀವು ಮಾಡಕ್ ಹೋಗ್ಬೇಡ್ರಿ ಅವ್ವ. ಮಾವ ತಡಿ ತಡಿ, ಕಿಲಿ ಕೈ ಸಿಕ್ತು. ಕಿಲಿ ತೆಗಿತೀನಿ ತಡಿ ಮಾವ. ಮಾವ
ಹನಿಮಿ, ನೀನ್ ನೋಡ್ಲಾರ್ದ ನನ್ನ ಮನಸ್ಸು ವಿಲ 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 ಒತ್ತಾಡಕತ್ತಿತ್ಲೇ.
ನನಗೂ ಹಂಗಾಗಿತ್ತ ಮಾವ. ಮಾವ ಯಾರ್ ಜಂಜಟನು ಬೇಡ, ಏನು ಬೇಡ, ನಡಿ ಮಾವ, ನಾವ್ ಇಲ್ಲಿಂದ ಹೋಗ್ಬಿಡುನು.
ಅಲ್ಲ, ನೀ ಕದ ಹೆಂಗ್ ತೆಗ್ದಿಲ್ಲ? ನಮ್ಮವ್ವ ಸುಮ್ ಬಿಟ್ಲನ?
ಹ್ಮ್ ಸುಮ್ ಬಿಡ್ತಾನ. ಹ್ಮ್ ಸೀದಾ ದಾರ್ಯಾಗ ಹೋದ್ರ ಆ, ಬರೋಬ್ಬರಿ ಆಗಂಗಿಲ್ಲ. ಅದಕ್ಕ ವಾಮ ಮಾರ್ಗ ಹಿಡಿದ್ನೆ ಮಾವ. ನಡಿ ಲಗುನು ಹೋಗುನು.
ಹನಿಮಿ, ಎಲ್ಲಿ ಹೋಗುನು? ಅಲ್ಲ, ನಿಮ್ಮ ಅವನ ಮನೆಗೆ ಹೋದ್ರುನು ಸುಮ್ ಬಿಡ್ತಾಳನ ನಮ್ಮವ್ವ? ಮತ್ತ ಬಂದ್ಬಿಡ್ತಾಳ ಆಕಿ. ನನ್ನ ಹುಡುಕಾಡ್ಕೊಂತ ಬಂದ್ ಮತ್ತೆ ನಮ್ಮಿಬ್ರು ದೂರ ಮಾಡ್ತಾಳ ಅಲ್ಲಿ.
ಅದಕ್ಕೊಂದು ಐಡಿಯಾ ಮಾಡಿ ಮಾವ. ಈ ಊರಾಗ ಹೋಗೋದು ಬೇಡ, ಎಲ್ಲೂ ಬೇಡ, ನಾವು ಹನಿಮೂನಕ್ಕೆ ಹೋಗುನು.
ಹನಿಮೂನ ಎಲ್ಲಿ ಐತಿ? ಈ ಊರು ಹೆಸರು ಒಮ್ಮೆ ಕೇಳೇ ಇಲ್ಲ ನಾನು.
<laughs> ಏನ್ ಹುಚ್ಚದಿಯ ಮಾವ? ಆ ಹನಿಮೂನ್ ಅಂದ್ರ ಊರ ಹೆಸರು ಅಲ್ಲ ಅದು.
ಮತ್ತೆ ಏನದ?
ಹೋಗ ಮಾವ, ನನ್ನ ನಾಚಿ ಬರ್ತೈತಿ. ಅದು ಹನಿಮೂನ್ ಅಂದ್ರ ಗಂಡ ಹೆಂಡತಿ ಇಬ್ರು ಸಪ್ರೇಟ್ ಸಪ್ರೇಟ್ ಆಗಿ ಆ, ಆ, ಖುಷಿ ಖುಷಿಯಾಗಿರೋದು ಮಾವ. ಆ ಅದಕ್ಕಂತಾರ ಹನಿಮೂನ್ ಅಂತೇಳಿ. ಏ, ದೊಡ್ಡ ಮಾವ, ನಿನಗೇನು ಗೊತ್ತಾಗಂಗಿಲ್ಲ.
ಹನಿಮಿ, ಎಷ್ಟು ಶಾಣಿಕಿದಿಲ್ಲಿ, ಆ ಇಷ್ಟೆಲ್ಲ ತಿಳ್ಕೊಂಡ್ಬಿಟ್ಟಿಯಲ್ಲ.
ಆ ಮತ್ತೆ ಹಂಗ ಮಾಡಿ ನನ್ನ ಆ ಎಲ್ಲ ತಿಳ್ಕೊಂಡಿನಪ್ಪ ನಾನು. ಮಾವ ಇಲ್ಲಿ ಬಹಳ ತನ ನಿಂದ್ರು ಬೇಡ, ನಡಿ ಹೋಗು ಲಗುನ. ಅತ್ತೆ ಹತ್ರ ಮತ್ತೆ ಕೆಲಸ ಕೆಡ್ತತಿ, ನಡಿ ಮಾವ. ಲಗು ನಡಿ ಮಾವ, ಅತ್ತೆ ಹತ್ರ ಮತ್ತೆ ಕೆಲಸ ಕೆಡ್ತತಿ, ಲಗು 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 ಲಗು. ಕಿತ್ತೆ ಹೆಜ್ಜೆ ಇಡ್ಬೇಕೆ ಮಾವ, ನೀ ಹಿಂಗತಿ ಆದ್ರೆ ಕೆಲಸ ಆಗಂಗಿಲ್ಲ. ಲಗು ನಡಿ ಹೋಗುನು.
ಓ, ನಾ ಇಲ್ಲಾರ್ದ ಏನೇನ್ ಕತಿ ಆಗೈತಿದು? ಆ ಎಲ್ಲೇ ಹೊಂಟ್ಬಿಟ್ರ ಇಬ್ರು. ಹೋಗೋ ಮಂಜಾಳ ಹೋಗ. ನಾನು ಮಲ್ಲಿಗುಂಗ್ನ್ಯಾಗ ಆ ನಾನು ಸೊಸಿ ಬಾಳೆಯವನ ನೆನಪು ಹಾರಿಬಿಟ್ನಲ್ಲ. ಆ ಆಕಿ ಕೂಡ ಡ್ಯುಯೆಟ್ ಹಾಡೋದ್ರೊಳಗ ನನ್ನ ಸೊಸಿ ಜೀವನಾನ ನೆನಪು ಹಾರಿಬಿಟ್ಟೆ. ಪಾಪ ಇಲ್ಲಿ ಏನೇನ್ ನಡೆದತ್ತು ಏನ್ ಕತಿನೋ. ಹನುಮಂತಿ, ಹನುಮಂತಿ.
ಎಲ್ಲಿ ಹೊರ ಬಂದ ನನ್ನ ಮಾವ? ಏನ್ ದಾರಿ ತಪ್ಪಿಸ್ಕೊಂಡ್ ಬಂದೇನ?
ಹನಿಮಿ, ಯಾಕೆ ಕೂಡ ಮಾತಾಡಕತ್ತಿಲ್ಲ?
ಅಯ್ಯೋ, ಇದೊಂದ್ ಮಾವಗೇನು ಗೊತ್ತಾಗೋಂಗಿಲ್ಲ. ಮಾವ, ನೀ ಮುಂದಕ್ಕೆ ನಡಿ. ಹ್ಮ್, ಕದ ಹಾಕಿ ಬರ್ತೀನಿ. ಮತ್ತೆ ನಮ್ಮ ಮನೆಯಿಂದ ಯಾರು ದೂರ ಮಾಡ್ಕೊಂಡು ಹೋದ್ರ ನೀ ಸ್ವಲ್ಪ ಅಲ್ಲೇ ಜಾಲಿ ಗಿಡದ ಬಡ್ಡ್ಯಾಗ ಒಂದಿಟ ನಿಂದ್ರು, ಬರ್ತೀನಿ ನಾನು ಈಗ. ಹಾ ಮಾವ.
ಹ್ಮ್ ಹ್ಮ್ ಲಗೋಣ ಬಾ. ನಮ್ಮವ್ವ ಎದ್ಲಂದ್ರ ಮತ್ತ ನನ್ನ ನೀನ ಬ್ಯಾರೆ ಮಾಡ್ಬಿಡ್ತಾಳ.
ಹ್ಮ್ ಹ್ಮ್ ನನಗೂ ಗೊತ್ತಾಗತ್ತೆ, ನೀ ಹೋ ಮಾವ. ಯಾಕಪ್ಪ ಮಾವ, ಈಗ ನೆನಪಾದ್ನೆ ನಿನಗ? ಆ ಡಿಸೆಂಬರ್ ಮೂವತ್ತ ಒಂದಕ್ಕ ಕಾಣಿ ಅವ. ಆ ಇವತ್ತು ಪ್ರತ್ಯಕ್ಷ ಈಗ ಇಟ್ಟು ದಿನ ಎಲ್ಲಿ ಹೋಗಿದ್ಯಾ ಮಾವ?
ಏ ಅದು ದೊಡ್ಡ ಕತಿ ಆತ್ ಬಾರವ. ಅದ ಹೇಳಿದ್ನಲ್ಲ, ಮಲ್ಲಿ ಒಬ್ಬಿಕಿ ಕೈ ಬಿಡ್ಲೇ ಇಲ್ಲವ. ಹಾ ಪಾರ್ಟಿ ಮಾಡೋನ್ ಬಾ ಅಂತ ಕರೆದ್ಲು, ಹೋಗ್ಬಿಟ್ನವ. ಹಿಂಗ ಅದು ಪಾರ್ಟಿ ಹೋಗಿ ದೊಡ್ಡ ಪಾರ್ಟಿನ ಆತು ಬಾರವ. ನನಗೂ ಇತ್ತಾಗ ನೆನಪ ಆಗ್ಲಿಲ್ಲ. ಹಿಂಗಾಗಿ ಬರಾಕ ಇಟ್ಟು ದಿನ ಆತು. ಹ್ಞೂ ನಾನು ಭಾಳ ದಿನ ಆಗಿತ್ತಲ್ ಬೇಕಿ ಮಲ್ಲಿ ನೋಡಿ, ಪಾಪ ಭಾಳ ದಿನಕ್ಕೆ ನೋಡೇನಂತೆ. ಹಿಂಗಾಗಿ ನಮಗೂ ಅದು ತಲೆ ಬರ್ಲೇ ಇಲ್ಲವ. ಹ್ಮ್
ಓ ಇಂಗ್ಲೀಷ್ ಬಿಡಪ್ಪ ಮಾವ. ದೆವ್ವ ಆಗಿ ನಿನಗ ಇಷ್ಟು ಆಸೆ ಆಕಾಂಕ್ಷೆಗಳು ಆಗ್ಯಾವು. ಹ್ಮ್ ವಯಸ್ಸಾಗಿನ ಸತ್ತಿ ಮತ್ತೆ ನೋಡಿದ್ರ ಏನ್ ಹೊರೆದಾಗರ ಸತ್ತಿಲ್ಲ. ಮುದುಕಾಗಿನೂ ದೆವ್ವ ಆಗಿನೂ ಇನ್ನೂ ರೋಮ್ಯಾನ್ಸ್ ಮಾಡ್ತೀಯಪ್ಪ. ಅಲ್ಲನ ನಮ್ಮ ಪರಿಸ್ಥಿತಿ ಏನಂತ ಅರ್ಥ ಮಾಡ್ಕೊಂಡೇನು ಮಾವ? ಇಲ್ಲಿ ಏನಾಗೈತೆ ಅನ್ನೋದು ಗೊತ್ತೇನು ಮಾವ? ಹಾ ವಂಶ ಉದ್ಧಾರ ಮಾಡಂತೆ ನೀ ಎಲ್ಲ ಹೇಳ್ತಿ. ಇಲ್ಲೇ ನೀ ಹೋಗಿಂದ ಆಗಬಾರ್ದ ಹೋತು. ಅತ್ತಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಯಾಳ. ಮಾವನ್ನ ಕದ ಹಾಕಿ ಕೂಡಾಕಿದ್ಲು ಗೊತ್ತನ?
ಹ್ಮ್ ಅಯ್ಯೋ ಹಿಂಗೆಲ್ಲ ಆತನವ. ಆ ಇದೊಂದ್ ಸತಿ ಆಗೇತಿ, ಇನ್ನು ಮುಂದೆ ಹಂಗತಿ ಆಗಂಗಿಲ್ಲ. ಏ ನಿಮ್ಮ ಅತ್ತಿ ತಕದಿ ಮಿತ್ತ ಕುಣ್ಸು ನಾವೇ ತಲೆ ಕೆಡಿಸ್ಕೋಬೇಡ್ಬೇ ಹನುಮಂತಿ, ನಾ ಅದೀನಿ.
ಬೇಡಪ್ಪ ಮಾವ, ನೀನು ಬೇಡ, ನಿನ್ ದಿಕ್ಕರಿಗೂ ಶರಣಪ್ಪ. ನಾನು ನನ್ನ ಗಂಡ ಎಲ್ಲರ ಬದುಕೊಂತೀವಿ, ನಾವು ಹೋಗ್ತೀವಿ, ಓಡಂತೀವಿ ನಾ ಇಬ್ರು. ಹಾ ಅಲ್ಲಿ ಏನಾರ ಮಾಡ್ಕೊರಿ. ಅಲ್ಲ, ನಾ ಯಾರ ಸಹಾಯನೂ ಬೇಕಾಗಿಲ್ಲ.
ಹಿಂಗಂದ್ರ ಹೆಂಗ ಹನುಮಂತಿ, ಇರೋ ಒಬ್ಬ ಮಗ ಮತ್ತ ಇದನ್ನ ಆಸ್ತಿ ಯಾರಿಗೋಸ್ಕರ ಮಾಡೈತಿ? ನೀವು ಎಲ್ಲೋ ಹೋಗಿ ಇಬ್ರು ಆ ಗಂಡ ಹೆಂಡತಿ ಕಷ್ಟಪಡೋದು ಚಂದ ಇರ್ತತನ? ಹಾ ಬೇಡ, ಇನ್ನೊಂದ್ಸತಿ ಹಿಂಗತಿ ಆಗಂಗಿಲ್ಲ ಬೇ ಹನುಮಂತಿ. ನಿಮ್ಮ ಅತ್ತಿ ತಕದಿ ಮಿತ್ತ ಕುಣಿಸಿ ಆಕಿಗೆ ಪಾಠ ಕಲ್ಸುನ್ ಬೇ. ಆ ಹನುಮಂತಿ, ಆ ಇದೊಂದ್ಸತಿ ಹಿಂಗತಿ ಮಿಸ್ಟೇಕ್ ಆಗೈತಿ, ಇನ್ನೊಂದ್ಸತಿ ಮಿಸ್ಟೇಕ್ ಆಗಂಗಿಲ್ಲ ಬೇ ನೋಡ್ಬೇಕಂದ್ರ. ಆ ಇನ್ ಮ್ಯಾಗಿದ್ದ ಇಲ್ಲೇ ಇರ್ರಿ, ನೀ ತಲೆ ಕೆಡ್ಸ್ಕೊಬೇಡ ಆತ. ನಿಮ್ಮ ಅತ್ತಿ ಸುದ್ದಿ ಮಾಡೋ ಜವಾಬ್ದಾರಿ ನಂದು. ನೀ ಈಗ ಏನ್ ಮಾಡಂದ್ರ ಸೀದಾ ನಿಮ್ಮ ಮನಿಗ್ ಹೋಗು. ಹಾ ಆಮ್, ಈಗ ಇವಂಗ ನನ್ನ ಮಗಗ ಮನ್ಯಾಗಿರಕ್ ಹೇಳು. ನಾನು ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತೆ. ಹಾವ
ಯಪ್ಪ ಮಾವ, ಮತ್ತೆ ಏನ ಅಂತಾರಲ್ಲ ನಂಬಿರ್ತೀನಪ್ಪ. ಮತ್ತೆ ನಡು ನೀರಾಗ ಕೈ ಬಿಟ್ಟು ಹೋಗ್ ಹೋಗ್ಬೇಡ ಮಾವ. ಹಾ ಮತ್ತೆ ಮಲ್ಲಮ್ಮ ಕರದ್ಲು, ನಿಂಗೊಮ್ಮ ಕರದ್ಲು ಅಂತೇಳಿ ಮತ್ತ ಹಳೆ ಆ ಹುಡುಗಿಯರ್ ನೋಡ್ಕೊಂತ ಹೋದಿ ನೀನು. ನನ್ನ ಕತೆ ಇಲ್ಲಿ ಏನಾಗಬಾರ್ದು.
<laughs> ಇಲ್ಲ ಅವ. ಓ ನಿಂಗ ಒಂದು ಗೊತ್ತನವ ನಿನಗ? ಹಂಗೇನ ಆಗಂಗಿಲ್ಲ ತಗೋ. ಆ, ನಾ ಎಲ್ಲ ಸುದ್ದಿ ಮಾಡ್ತೀನಿ ಆತ. ಹಂಗೇನಾರ ಇತ್ತಂದ್ರ ಮಲ್ಲಿ ಕರದ್ಲ ಅಂದ್ರ ಆ, ನಾ ಎಲ್ಲ ಆಕಿಗೆ ಹೇಳ್ತೀನಿ. ಕರಿ ಕಡಿಕ ಇಲ್ಲೇ ಕರ್ಕೊಂಬರ್ತೀನಿ ಅಂತ. ಹಾ ಇಲ್ಲೇ ಇದ್ ಬಿಡ್ತೀವಂತ ಇಬ್ರು.
ಹ್ಞೂ ಆಟ ಮಾಡಿ ಪುಣ್ಯನಾರ ಕಟ್ಕೊಳಯಪ್ಪ. ಹಾ ನೀ ಯಾಕೆ ಹಿಂದಿಂದ ಅಡ್ಡಾಡ್ಬೇಕು?
ಆ ಇಲ್ಲಿ ನಮ್ಮ ಬಾಳೆ ಹದಗೆಟ್ಟು ಹೈದರಾಬಾದ್ ಆಗ್ಬೇಕು, ಅದ್ಯಾಕ್ ಬೇಕು?
ಹ್ಮ್ ಆಯ್ತಳವ, ಇನ್ನಾಗಂಗಿಲ್ಲ. ಈಗ ನಿಮ್ಮ ಮನಿಗೆ ಹೋಗು, ಮತ್ತಿನ ನಿನ್ನ ಬಂದು ಕರಿಬೇಕು, ಹಂಗತಿ ಮಾಡ್ತೀನಿ. ಏ ಆ ಇನ್ನು ಮೆಗಿದ್ದ ನೋಡಾಕಂತೆ, ಆಕಿನ್ ಹ್ಯಾಂಗ ತಕದಿಮಿ ತಾ ಕುಣಿಸ್ತೀನಿ ನೋಡಾಕಂತೆ. ಇನ್ನೆಮ್ ಈ ತರ ಆಗಂಗಿಲ್ಲ, ನಾ ಪ್ರಾಮಿಸ್ ಮಾಡ್ತೀನವ, ಇನ್ ಎತ್ತಾಗೂ ಹೋಗಂಗಿಲ್ಲ ಆತಾ? ಹಾ, ನಿನ್ನ ಬಾಳೆ ಸುದ್ದು ಮಾಡೋ ಜವಾಬ್ದಾರಿ ನಂದು, ತಲೆ ಕೆಡಿಸ್ಕೊಬೇಡ ಹನುಮಂತಿ.
ಇದೊಂದ್ಸತಿ ನಂಬ್ತೀನಪ್ಪ ಮಾವ, ಇನ್ನ ಮಿಂಗತಿ ಆತಂದ್ರ ನೀನ್ ಒಟ್ಟು.